ಹಾಯ್, ಹಲೋ, ನಮಸ್ಕಾರ. educationmaster YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. BA 3rd sem economics ರೀ. 5 ಮಾರ್ಕ್ಸ್ ಕ್ವಶನ್ ರೀ ಮತ್ತು 10 ಮಾರ್ಕ್ಸ್ ಕ್ವಶನ್ ರೀ. 5 ಮಾರ್ಕ್ಸ್ ಕ್ವಶನ್ ಮೊದಲಿಗೆ ನೋಡೋಣ ಬರ್ರಿ. ಫಸ್ಟ್ ಒನ್ ರೀ, ಸಾರ್ವಜನಿಕ ಹಣಕಾಸು ಮತ್ತು ಖಾಸಗಿ ಹಣಕಾಸಿನ ನಡುವಿನ ವ್ಯತ್ಯಾಸಗಳ ಯಾವ ಬರ್ತಾವೆ ಎಂಬುದನ್ನು ನಾವು ನೋಡ್ರಿ. ಫಸ್ಟ್ ಒನ್ ಸಂಪನ್ಮೂಲಗಳ ಸ್ವರೂಪ, ಸೆಕೆಂಡ್ ಒನ್ ಹಣದ ಸೃಷ್ಟಿ, ಥರ್ಡ್ ಒನ್ ಆದಾಯ ಮತ್ತು ವೆಚ್ಚದ ಹೊಂದಾಣಿಕೆ, ಫೋರ್ತ್ ಒನ್ ಹಣಕಾಸಿನ ಬಗ್ಗೆಯ ಪ್ರಚಾರ, ಫಿಫ್ತ್ ಒನ್ ಆದಾಯ ಮತ್ತು ವಿತ್ತೀಯ ವಿಧಾನ, ಸಿಕ್ಸ್ತ್ ಒನ್ ವೆಚ್ಚವನ್ನು ನಿರ್ಧರಿಸುವ ಸಂಗತಿಗಳು ಮತ್ತು ಸೆವೆಂತ್ ಒನ್ ವೆಚ್ಚದ ಉದ್ದೇಶ, ಏಯ್ತ್ ಒನ್ ಆಯವ್ಯಯದ ಅವಧಿ, ಒಂಬತ್ತನೇದು ರೀ ಭವಿಷ್ಯಕ್ಕಾಗಿ ಪೂರ್ವಸಿದ್ಧತೆ. ಸೆಕೆಂಡ್ ಕ್ವಶನ್ ನೋಡಿ ಬರ್ರಿ. ಸೆಕೆಂಡ್ ಕ್ವಶನ್ ರೀ, ಸಾರ್ವಜನಿಕ ಸರಕು ಮತ್ತು ಖಾಸಗಿ ಸರಕಿನ ಲಕ್ಷಣಗಳು ಯಾವ್ಯಾವ ನೋಡಿ ಬರ್ರಿ. ಫಸ್ಟ್ ಒನ್ ಪ್ರಯೋಜನದಲ್ಲಿ ಭಿನ್ನತೆ, ಸೆಕೆಂಡ್ ಅವಿಭಜನೀಯತೆ, ಥರ್ಡ್ ಒನ್ ಅಪ್ರತ್ಯೇಕತೆಯ ನಿಯಮ, ಫೋರ್ತ್ ಒನ್ ಅನುಭೋಗದ ಪ್ರತಿಸ್ಪರ್ಧೆ ಇರುವುದಿಲ್ಲ, ಇಲ್ಲಿ ಪ್ರತಿಸ್ಪರ್ಧೆ ಇರುವುದಿಲ್ಲ ಅನುಭೋಗದಲ್ಲಿ. ಫಿಫ್ತ್ ಒನ್ ಸರ್ಕಾರದ ಜವಾಬ್ದಾರಿ ಜಾಸ್ತಿ ಇರ್ತೈತೆ ರೀ. ಸಿಕ್ಸ್ತ್ ಒನ್ ಶೂನ್ಯ ಸೀಮಾಂತ ವೆಚ್ಚ. ಖಾಸಗಿ ಸರಕುಗಳ ಲಕ್ಷಣಗಳೊಳಗೆ ಮತ್ತೆ ಎರಡು ಬರ್ತಾವ್ರಿ. ಯಾವ ಅಂದ್ರೆ ಫಸ್ಟ್ ಒನ್ ಪ್ರತ್ಯೇಕತೆಯ ತತ್ವ, ಸೆಕೆಂಡ್ ಒನ್ ವಿಭಜನೆಯ ತತ್ವ. ಇದ್ರಿ ಸಾರ್ವಜನಿಕ ಸರಕುಗಳ ಲಕ್ಷಣಗಳು ರೀ. ಥರ್ಡ್ ಒನ್ ರೀ, ಮೂರನೇ ಕ್ವಶನ್ ನೋಡಿ ಬರ್ರಿ. ಮಾರುಕಟ್ಟೆಯ ವೈಫಲ್ಯವನ್ನು ಸರಿಪಡಿಸುವ ಕ್ರಮಗಳು. ಫಸ್ಟ್ ಒನ್ ಅತಿ ದೊಡ್ಡ ಹಣಕಾಸಿನ ಸಂಪನ್ಮೂಲಗಳ ಕ್ರೋಢೀಕರಣ ಮಾಡೋದು ರೀ. ಸೆಕೆಂಡ್ ಒನ್ ವಿಳಂಬ ನೀತಿಯ ನಿವಾರಣೆ, ಥರ್ಡ್ ಒನ್ ಸಾರ್ವಜನಿಕ ಸರಕುಗಳ ಉತ್ಪಾದನೆ, ಫೋರ್ತ್ ಒನ್ ಖಾಸಗಿ ವಲಯಕ್ಕೆ ಪ್ರೋತ್ಸಾಹ ನೀಡೋದು ರೀ. ಫಿಫ್ತ್ ಒನ್ ಜಂಟಿ ವಲಯದ ಕಾರ್ಯಾಚರಣೆ ಮಾಡೋದು ರೀ. ತದನಂತರ ನಾಲ್ಕನೇ ಕ್ವಶನ್ ನೋಡಿ ಬರ್ರಿ. ಸಾರ್ವಜನಿಕ ಆದಾಯದ ಮೂಲಗಳು ಯಾವುವು ತಿಳಿಯೋಣ್ರಿ. ಯಾವ ಅಂದ್ರೆ ರೀ, ಫಸ್ಟ್ ಒನ್ ತೆರಿಗೆ ಆದಾಯ, ಎರಡು ತೆರಿಗೇತರ ಆದಾಯ. ತೆರಿಗೆ ಆದಾಯದಲ್ಲಿ ಶುಲ್ಕಗಳು, ಬೆಲೆಗಳು, ದರಗಳು, ವಿಶೇಷ ಕಂದಾಯಗಳು ಮತ್ತು ದಂಡಗಳು ಮತ್ತು ಸಾರ್ವಜನಿಕ ಆಸ್ತಿ ಮತ್ತು ಉದ್ಯಮಗಳು ದೊರೆಯುವ ಆದಾಯವಾಗಿದ್ದರೆ. ತದನಂತರ ಮುಂದಿನ ಪ್ರಶ್ನೆ ನೋಡಿದಾಗ ರೀ 5, ಸಾರ್ವಜನಿಕ ಸಾಲದ ಉದ್ದೇಶ ಮತ್ತು ಮೂಲಗಳು. ಏನು ಕೇಳ್ಯಾರಂದ್ರೆ ಸಾರ್ವಜನಿಕ ಸಾಲದ ಉದ್ದೇಶ ಮತ್ತು ಮೂಲಗಳು. ಫಸ್ಟ್ ಒನ್ ರೀ, ಸಾರ್ವಜನಿಕ ಸಾಲದ ಉದ್ದೇಶ ಏನೇನದಾವ? ಫಸ್ಟ್ ಒನ್ ಬಜೆಟ್ ಕೊರತೆಯನ್ನು ಪೂರೈಸುವುದು, ಪೂರೈಸಲು. ಸೆಕೆಂಡ್ ಒನ್ ಯುದ್ಧದಂಥ ಸಂದರ್ಭಗಳನ್ನು ಎದುರಿಸುವುದು. ಥರ್ಡ್ ಒನ್ ಅಭಿವೃದ್ಧಿಯ ಉದ್ದೇಶಗಳಾಗಿವೆ ಎಂಬುದನ್ನು ತಿಳಿಬೋದು ರೀ. ಸಾರ್ವಜನಿಕ ಸಾಲದ ಮೂಲಗಳನ್ನು ನೋಡೋಣ. ಯಾವ್ಯಾವು ಅಂದರೆ ಫಸ್ಟ್ ಒನ್ ಆಂತರಿಕ ಮೂಲ. ಇದರಲ್ಲಿ ಎ ಫಸ್ಟ್ ರೀ ವ್ಯಕ್ತಿಗಳು ಮತ್ತು ಖಾಸಗಿಯ ಸಂಸ್ಥೆಗಳು ಬರ್ತಾವೆ ರೀ ಆಂತರಿಕ ಮೂಲ ಒಳಗೆ ರೀ. ಬಿ ಹಣಕಾಸಿನ ಸಂಸ್ಥೆಗಳು, ತದನಂತರ ವಾಣಿಜ್ಯ ಬ್ಯಾಂಕುಗಳು ಬರ್ತಾವೆ ರೀ. D central bank. Next one ರೀ, ಸೆಕೆಂಡ್ ಒನ್ ಯಾವುದಂದ್ರೆ ಬಾಹ್ಯ ಮೂಲಗಳು. ಎ ವಿದೇಶಿಯ ಪ್ರಜೆಗಳು ಮತ್ತು ಖಾಸಗಿ ಸಂಸ್ಥೆಗಳು, ಬಿ ದಾನಿ ಮತ್ತು ಸರ್ಕಾರಿಗಳು, ಸಿ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳು, ಡಿ ಕೆಲವು ದೇಶಗಳ ನಿಧಿಗಳು ಮತ್ತು ವ್ಯಾಪಾರ ಮತ್ತು ಆರ್ಥಿಕ ವೆಚ್ಚಗಳು ಅಥವಾ ವೇದಿಕೆಗಳು. ಫಸ್ಟ್ ಒನ್ ಮಾರುಕಟ್ಟೆಯ ಸಾಲ, ಸೆಕೆಂಡ್ ಒನ್ ಸಣ್ಣ ಉಳಿತಾಯಗಳು ಮತ್ತು ಥರ್ಡ್ ಒನ್ ಬಾಹ್ಯ ಮೂಲಗಳು. ತದನಂತರ ಆರನೇ ಪ್ರಶ್ನೆ ನೋಡಿದಾಗ ರೀ, ಸಾರ್ವಜನಿಕ ಸಾಲದ ಮರುಪಾವತಿಯ ಮತ್ತು ಅದರ ವಿಧಾನಗಳನ್ನು ತಿಳಿಸ್ರಿ ಅಂತ ಹೇಳಿದಾರೆ. ಯಾವ್ಯಾವ ನೋಡೋಣ. ಫಸ್ಟ್ ಒನ್ ಋಣ ವಿಮೋಚನೆಯ ನಿಧಿ, ಅದರೊಳಗೆ ಎರಡದವ್ರಿಗೆ. ಫಸ್ಟ್ ಒನ್ ಎ ನಿರ್ದಿಷ್ಟ ನಿಧಿ ಮತ್ತು ಎರಡು ಅನಿರ್ದಿಷ್ಟ ನಿಧಿ. ಸೆಕೆಂಡ್ ಒನ್ ಹೆಚ್ಚುವರಿ ಆದಾಯದ ಬಳಕೆ, ಥರ್ಡ್ ಒನ್ ವಾರ್ಷಿಕ ಕಂತುಗಳು, ಫೋರ್ತ್ ಒನ್ ಸಾಲದ ಪರಿವರ್ತನೆ, ಫಿಫ್ತ್ ಒನ್ ಬಡ್ಡಿ ದರದ ಕಡ್ಡಾಯ ಮತ್ತು ಉಳಿತಾಯ, ಸಿಕ್ಸ್ತ್ ಒನ್ ಹೊಸ ತೆರಿಗೆಯ ವಿಧಿಸುವುದು, ಸೆವೆಂತ್ ಒನ್ ಬಂಡವಾಳದ ಮೇಲಿನ ತೆರಿಗೆಯನ್ನು ವಿಧಿಸುವುದು, 8 ಸಾಲದ ನಿರಾಕರಣೆ. ತದನಂತರ ಮುಂದಿನ ಪ್ರಶ್ನೆ ನೋಡಿ ಬರ್ರಿ. ಏಳನೇದು ಕೋಶೀಯ ನೀತಿಯ ಧ್ಯೇಯೋದ್ದೇಶ ಮತ್ತು ಸಾಧನೆಗಳನ್ನು ಕುರಿತು ವಿವರಿಸಿ. ಫಸ್ಟ್ ಒನ್ ಕೋಶೀಯ ನೀತಿಯ ಧ್ಯೇಯೋದ್ದೇಶ. ಫಸ್ಟ್ ಒನ್ ಆರ್ಥಿಕಾಭಿವೃದ್ಧಿಯ ಸಾಧನೆ, ಸೆಕೆಂಡ್ ಪೂರ್ಣ ಉದ್ಯೋಗ ಸ್ಥಾಪನೆ, ಥರ್ಡ್ ಒನ್ ಆರ್ಥಿಕ ಸುಭದ್ರತೆ ಸ್ಥಾಪನೆ, ಫೋರ್ತ್ ಒನ್ ಆರ್ಥಿಕ ಅಸಮತೆಗಳನ್ನು ತಗ್ಗಿಸುವಿಕೆ, ತದನಂತರ 5 ಸಂದಾಯ ಶುಲ್ಕವನ್ನು ಸರಿಪಡಿಸುವುದು, ಸಿಕ್ಸ್ತ್ ಒನ್ ಉದ್ಯೋಗ ಅವಕಾಶಗಳು ಹೆಚ್ಚಳಕ್ಕವ್ರಿ, ಸೆವೆಂತ್ ಒನ್ ಬಂಡವಾಳ ಸಂಚಯನ ದರ ಏರಿಕೆ. ಸೆಕೆಂಡ್ ಒನ್ ಕೋಶೀಯ ನೀತಿಯ ಸಾಧನೆಗಳು ಯಾವ್ಯಾವು ಅಂದರೆ ಫಸ್ಟ್ ಒನ್ ತೆರಿಗೆ, ಸಾರ್ವಜನಿಕ ವೆಚ್ಚ ಹಾಗೂ ಮೂರನೇದು ಸಾರ್ವಜನಿಕ ಸಾಲ ಎತ್ತುವು.
ಎಂಟನೇ ಪ್ರಶ್ನೆ ನೋಡ, ಆಯವ್ಯಯ ವಿಧಾನಗಳನ್ನು ವಿವರಿಸಿ. ಆಯವ್ಯಯ ವಿಧಾನಗಳು ಯಾವ್ಯಾವ ಎಂಬುದನ್ನು ನಾವು ನೋಡಬರ್ರಿ. ಮೊದಲನೇದಾಗಿ ಹೆಚ್ಚುವರಿ ಆಯವ್ಯಯ ಪಟ್ಟಿ, ಸೆಕೆಂಡ್ ಸಮತೋಲನ ಆಯವ್ಯಯ ಪಟ್ಟಿ ಮತ್ತು 3 ಕೊರತೆ ಆಯವ್ಯಯ ಪಟ್ಟಿ ಎಂಬುದನ್ನು ನಾವು ನೋಡ್ಬೋದು ರೀ. ಇಲ್ಲಿವರೆಗೆ 5 ಮಾರ್ಕ್ಸಿನ ಕ್ವಶನ್ ಆದವು ರೀ. ಏನ್ರಿ 10 ಮಾರ್ಕ್ಸಿನ ಕ್ವಶನ್ ನೋಡಿ ಬರ್ರಿ ಯಾವ್ಯಾವ ಎಂಬುದನ್ನು. ಫಸ್ಟ್ ಒನ್ ಏನು ಕೇಳ್ಯಾರ ಅಂದರೆ ಸಾರ್ವಜನಿಕ ಅರ್ಥಶಾಸ್ತ್ರದ ಮಹತ್ವ ಮತ್ತು ವ್ಯಾಪ್ತಿಯನ್ನು ವಿವರಿಸಿ. ಇಷ್ಟು ಕೊಟ್ಟಾಗ್ರಿ ಫಸ್ಟ್ ಒನ್ ವ್ಯಾಪ್ತಿ ಬರಿಬೇಕ್ರಿ, ಆಮೇಲೆ ಮಹತ್ವ ಬರಿಬೇಕ್ರಿ. ಫಸ್ಟ್ ಒನ್ ಪೀಠಿಕೆ, ಆಮೇಲೆ ವ್ಯಾಪ್ತಿ, ಆಮೇಲೆ ಮಹತ್ವ, ಆಮೇಲೆ ಉಪಸಂಹಾರ ಬರಿಬೇಕ್ರಿ. ಫಸ್ಟ್ ಒನ್ ರೀ ಸಾರ್ವಜನಿಕ ಅರ್ಥಶಾಸ್ತ್ರದ ವ್ಯಾಪ್ತಿ. ಫಸ್ಟ್ ಒನ್ ಸಾರ್ವಜನಿಕ ಸರಕುಗಳ ನಿರ್ಮಾಣ, ಸೆಕೆಂಡ್ ಒನ್ ಸಂಪನ್ಮೂಲಗಳ ಹಂಚಿಕೆ, ಥರ್ಡ್ ಒನ್ ಆದಾಯ ಮತ್ತು ಸಂಪತ್ತಿನ ವಿತರಣೆ, ತದನಂತರ 4 ಸಾರ್ವಜನಿಕ ಹಣಕಾಸಿನ ಆಡಳಿತ. ಪ್ರಶ್ನೆ ಸಂಖ್ಯೆ 1, ಅದರಲ್ಲಿ ಸಾರ್ವಜನಿಕ ವ್ಯಾಪ್ತಿಯೊಳಗೆ ಐದನೇದು ರೀ ನಿರ್ಬಂಧನೆ ಮತ್ತು ನಿಯಂತ್ರಣಗಳು. ತದನಂತರ ಮಹತ್ವ ನೋಡಿದಾಗ ರೀ ಸಾರ್ವಜನಿಕ ಅರ್ಥಶಾಸ್ತ್ರ ಮಹತ್ವ. ಫಸ್ಟ್ ಒನ್ ಅವಶ್ಯಕ ಸೇವೆಗಳ ಕಲ್ಪನೆ, ಸೆಕೆಂಡ್ ಒನ್ ಸಾರ್ವಜನಿಕ ಕಾಮಗಾರಿಗಳು ಮತ್ತು ಥರ್ಡ್ ಒನ್ ಉತ್ಪಾದನೆಯ ವ್ಯವಸ್ಥೆ, ಫೋರ್ತ್ ಒನ್ ದೀರ್ಘಾವಧಿಯ ಹೂಡಿಕೆಯನ್ನು ಕೈಗೊಳ್ಳುವಿಕೆ, ಫಿಫ್ತ್ ಒನ್ ಸಾರ್ವಜನಿಕ ನ್ಯಾಯದ ಸ್ಥಾಪನೆ, ಸಿಕ್ಸ್ತ್ ಒನ್ ಹಣ ಸಂಬಂಧಿ ಹಾಗೂ ನೀತಿಯ ಸ್ವೀಕಾರ ಮಾಡೋದು ರೀ, ಸೆವೆಂತ್ ಒನ್ ಆರ್ಥಿಕ ಸ್ಥಿರತೆಯನ್ನು ಕಾಪಾಡುವಿಕೆ, ತದನಂತರ 8 ಪೂರ್ಣೋದ್ಯೋಗ ಸ್ಥಾಪನೆ ಮತ್ತು ಅಧಿಕಾರ ಅಭಿವೃದ್ಧಿ, 9 ಯೋಜಿತ ಆರ್ಥಿಕಾಭಿವೃದ್ಧಿ. ಸೆಕೆಂಡ್ ಒನ್ ಪ್ರಶ್ನೆ ನೋಡಿದಾಗ ರೀ ಯಾವುದಂದ್ರೆ ಸಾರ್ವಜನಿಕ ವೆಚ್ಚದ ಹೆಚ್ಚಳ ಮತ್ತು ಕಾರಣಗಳು. ಫಸ್ಟ್ ಒನ್ ಸುಖಿ ರಾಜ್ಯದ ಸ್ಥಾಪನೆ, ಸೆಕೆಂಡ್ ಒನ್ ಆರ್ಥಿಕ ಅಭಿವೃದ್ಧಿ, ಥರ್ಡ್ ಒನ್ ರಕ್ಷಣೆ ಮತ್ತು ಯುದ್ಧದ ಸನ್ನದ್ಧತೆ, ಫೋರ್ತ್ ಒನ್ ಜನಸಂಖ್ಯಾ ಬೆಳವಣಿಗೆ, ಫಿಫ್ತ್ ಒನ್ ಪ್ರಜಾಪ್ರಭುತ್ವದ ಸಂಸ್ಥೆಗಳ ಬೆಳವಣಿಗೆ, ಸಿಕ್ಸ್ತ್ ಒನ್ ನಗರೀಕರಣ, ಸೆವೆಂತ್ ಒನ್ ಬೆಲೆ ಏರಿಕೆ, ಏಯ್ತ್ ಒನ್ ಸಾಮಾಜಿಕ ಭದ್ರತಾ ಕ್ರಮಗಳು, 9 ಉದ್ಯಮದ ಚಕ್ರಗಳ ನಿವಾರಣೆ, 10 ಸಾರ್ವಜನಿಕ ಸಾಲ, 11 ರಾಷ್ಟ್ರೀಯ ಆದಾಯದ ಹೆಚ್ಚಳ, 12 ಆರ್ಥಿಕ ಯೋಜನೆಗಳ ಅನುಷ್ಠಾನ, 13 ಪ್ರಗತಿಯೊಂದಿಗೆ ಸಾಮಾಜಿಕ ನ್ಯಾಯಗಳನ್ನು ಸ್ಥಾಪನೆ ಮಾಡುವುದು ರೀ, 14 ಕೈಗಾರಿಕೆಗಳ ಮತ್ತು ವ್ಯಾಪಾರದ ರಾಷ್ಟ್ರೀಕರಣ, 15 ನ್ಯಾಯ ಮತ್ತು ಸುವ್ಯವಸ್ಥೆಯ ನಿರ್ವಹಣೆ. ಮುಂದುವರೆದು ಮೂರನೇ ಪ್ರಶ್ನೆ ನೋಡಿದಾಗ ರೀ ಸಾರ್ವಜನಿಕ ವೆಚ್ಚದ ಬಗ್ಗೆ ವ್ಯಾಗ್ನರ್ ರವರ ಪರಿಭಾವನೆಯನ್ನು ವಿವರಿಸಿ. ಫಸ್ಟ್ ಒನ್, ಸಾರ್ವಜನಿಕ ವೆಚ್ಚವು ವ್ಯಾಗ್ನರ್ ಅವರ ಎರಡು ಭಾಗಗಳನ್ನಾಗಿ ವರ್ಗೀಕರಿಸಲಾಗಿದೆ. ಅವು ಯಾವುವು ಅಂದರೆ, ಫಸ್ಟ್ ಒನ್ ಆಂತರಿಕ ಮತ್ತು ಬಾಹ್ಯ ಭದ್ರತೆಯ ವೆಚ್ಚ, ಸೆಕೆಂಡ್ ಒನ್ ಸಾಂಸ್ಕೃತಿಕ ಮತ್ತು ಕ್ಷೇಮಾಭಿವೃದ್ಧಿಯ ವೆಚ್ಚ. ವ್ಯಾಗ್ನರ್ ನರ್ಸರವರ ಎರಡು ಅಂಶಗಳನ್ನು ಪ್ರಮುಖವಾಗಿ ಯಾವ್ಯಾವು ಅಂದರೆ, ಫಸ್ಟ್ ಒನ್ ಸರ್ಕಾರದ ಆರ್ಥಿಕ ಚಟುವಟಿಕೆಗಳು ಮತ್ತು ಅದರಲ್ಲಿರುವ ಹೆಚ್ಚಳದೊಡನೆ ಸಾರ್ವಜನಿಕ ವೆಚ್ಚದ ಏರಿಕೆ ಆಕತಿ ಎಂಬುದನ್ನು ತಿಳಿಸಿದ್ದಾರೆ. ಸರ್ಕಾರದ ಆರ್ಥಿಕ ಚಟುವಟಿಕೆಗಳ ಹೆಚ್ಚಳದೊಡನೆ ಸಾರ್ವಜನಿಕ ವೆಚ್ಚವು ಏರಿಕೆಯಾಕತಿ ಎಂಬುದನ್ನು ವ್ಯಾಗ್ನರ್ ನರ್ಸ್ ಅವರ ತಿಳಿಸ್ಯಾರ್ರಿ. ಅದ್ರೊಳಗೆ ಸೆಕೆಂಡ್ ಏನ್ರಿ, ಸರ್ಕಾರದ ಸೇವೆಗಳಿಗೆ ಆದಾಯದ ಸ್ಥಿತಿಸ್ಥಾಪಕತ್ವ ಎಂಬುದನ್ನು ವ್ಯಾಗ್ನರ್ ನರ್ಸ್ ಅವರ ತಿಳಿಸ್ಯಾರ್ರಿ. ವ್ಯಾಗ್ನರ್ ನರ್ಸ್ ಅವರ ನಿಯಮದ ಪೂರಕವಾಗಿ ಡಾಲ್ಟನ್ ಅವರ ಮೂರು ಅಂಶಗಳನ್ನು ವ್ಯಕ್ತಪಡಿಸಿದ್ದಾರೆ. ಅವು ಯಾವ ಎಂಬುದನ್ನು ನೋಡಿ ಬರ್ರಿ. ಫಸ್ಟ್ ಒನ್ ಸಾರ್ವಜನಿಕ ವಲಯದ ದಕ್ಷತೆ, ಸೆಕೆಂಡ್ ಒನ್ ಸಾರ್ವಜನಿಕ ವಲಯದ ಶ್ರೇಷ್ಠತೆ ಮತ್ತು ರುಜುವಾತು ಎಂಬುದನ್ನು ತಿಳಿಸಿದ್ದಾರೆ. ಮೂರು ನಂಬರ್ ರೀ ಸಾಮುದಾಯಿಕ ಪ್ರಯೋಜನಗಳೆಂಬುದು ತಿಳಿಸಿದ್ದಾರೆ. ತದನಂತರ ನಾವು ಮುಂದುವರಿದ ನಾಲ್ಕನೇ ಪ್ರಶ್ನೆ ನೋಡಿದಾಗ ರೀ, ಸಾರ್ವಜನಿಕ ವೆಚ್ಚದ ಹೆಚ್ಚಳದ ಪರಿಣಾಮಗಳನ್ನು ವಿವರಿಸಿರಿ ಅಂತ ಹೇಳಿದ್ದಾರೆ. ಫಸ್ಟ್ ಒನ್ ಉತ್ಪಾದನೆಯ ಮೇಲಿನ ಪರಿಣಾಮಗಳನ್ನು ಮತ್ತು ಸಾರ್ವಜನಿಕ ವೆಚ್ಚದ ಪರಿಣಾಮಗಳು ಎಂಬುದನ್ನು ತಿಳಿಬೋದು ರೀ. ಇದರೊಳಗೆ ಏರಿ ಉತ್ಪಾದನೆಯ ವೆಚ್ಚದ ಪರಿಣಾಮ ಒಳಗೆ ರೀ ಅಥವಾ ಸಾರ್ವಜನಿಕ ವೆಚ್ಚದ ಪರಿಣಾಮ ಒಳಗೆ ರೀ, ಎ ಅಂದರೆ ಕೆಲಸದ ಮತ್ತು ಉಳಿತಾಯದ ಸಾಮರ್ಥ್ಯದ ಮೇಲೆ ಅಂತ ತಿಳಿಸಿದಾರೆ ರೀ. ಅದ್ರೊಳಗೆ ಬಿ ನೋಡ್ಬೇಕಾದ್ರೆ ಕೆಲಸದ ಮತ್ತು ಉಳಿತಾಯದ ಇಚ್ಛೆಯ ಮೇಲೆ ಸಾರ್ವಜನಿಕ ವೆಚ್ಚದ ಪರಿಣಾಮ ಅಂತ ಹೇಳ್ಯಾರ ರೀ. ತದನಂತರ ಸಿ ನೋಡಬೇಕಾದ್ರೆ ರೀ, ವಿವಿಧ ಉದ್ಯೋಗಗಳ ನಡುವೆ ಮತ್ತು ಪ್ರದೇಶಗಳ ನಡುವೆ ಸಂಪನ್ಮೂಲಗಳ ವರ್ಗಾವಣೆ ಮಾಡೋದು ರೀ. ತದನಂತರ ಎರಡನೇದು ರೀ ವೆಚ್ಚದ ಪರಿಣಾಮಗಳು ಎರಡನೇದು ರೀ. ಫಸ್ಟ್ನೇದ್ರ ಸಬ್ ಪಾಯಿಂಟ ಮೂರ್ದಾವ ರೀ. ಸೆಕೆಂಡ್ ಒನ್ ರೀ ವಿತರಣೆ ಮೇಲಿನ ಸಾರ್ವಜನಿಕ ವೆಚ್ಚದ ಪರಿಣಾಮಗಳು ರೀ. ಥರ್ಡ್ ಒನ್ ರೀ ಅನುಭೋಗದ ಮೇಲೆ ಸಾರ್ವಜನಿಕ ವೆಚ್ಚದ ಪರಿಣಾಮಗಳು. ಫೋರ್ತ್ ಒನ್ ಸಾರ್ವಜನಿಕ ವೆಚ್ಚದ ಇತರ ಪರಿಣಾಮಗಳು ಯಾವ್ಯಾವು ಎಂಬುದನ್ನು ಇಲ್ಲಿ ತಿಳಿಬೋದು ರೀ. ಫಸ್ಟ್ ಎ ಆರ್ಥಿಕ ಪ್ರಗತಿಯ ಮೇಲೆ ಮತ್ತು ಆರ್ಥಿಕ ಸ್ಥಿರತೆಯ ಮೇಲೆ ಸಾರ್ವಜನಿಕ ವೆಚ್ಚದ ಪರಿಣಾಮ ಬೀರ್ತೈತೆ ಎಂಬುದನ್ನು ತಿಳಿಸಿದ್ದಾರೆ. ತದನಂತರ ಐದನೇ ಪ್ರಶ್ನೆ, ಸಾರ್ವಜನಿಕ ಸಾಲದ ಮೂಲಗಳು ಯಾವುವು? ಸಾರ್ವಜನಿಕ ವೆಚ್ಚದ ಸಾಲ ಮೂಲಗಳು ರೀ. ಫಸ್ಟ್ ಒನ್ ಮಾರುಕಟ್ಟೆಯ ಸಾಲಗಳು, ಸೆಕೆಂಡ್ ಒನ್ ಸಣ್ಣ ಉಳಿತಾಯಗಳು, ಥರ್ಡ್ ಒನ್ ಬಾಹ್ಯ ಮೂಲಗಳು. ಎರಡು ಸಣ್ಣ ಉಳಿತಾಯಗಳ ಒಳಗೆ ಸಬ್ ಪಾಯಿಂಟ್ ಬರ್ತಾವೆ ರೀ. ಅದರೊಳಗೆ ನಾಲ್ಕು ಬರ್ತಾವೆ. ಯಾವ ಅಂದರೆ ಫಸ್ಟ್ ಒನ್ ರಾಷ್ಟ್ರೀಯ ಉಳಿತಾಯದ ಮಾನ್ಯತಾ ಪತ್ರಗಳು, ಸೆಕೆಂಡ್ ಒನ್ ಕಿಸಾನ್ ವಿಕಾಸ್ ಪತ್ರಗಳು, ಥರ್ಡ್ ಒನ್ ರಾಷ್ಟ್ರೀಯ ಅಭಿವೃದ್ಧಿಯ ಮಾನ್ಯತಾ ಪತ್ರಗಳು, ಫೋರ್ತ್ ಒನ್ ಅಂಚೆಯ ದೃಢ ಪತ್ರಗಳು ಎಂಬುದನ್ನು ನಾವು ನೋಡಬಹುದು.